ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನನ್ನ ಸಂಡೇ ಬ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಾನ್ ವೆಜ್ಜಲ್ಲಿ mutton sambar ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಹೇಗೆ mutton sambar ಮಾಡ್ತೀವಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಆಗಿದ್ರೆ ಅಡುಗೆ ಸ್ಟಾರ್ಟ್ ಮಾಡೋಣ. ಹಸ್ಬೆಂಡು ಬೆಳಗ್ಗೆನೇ ಮಟನ್ನ ತೊಗೊಂಡು ಬಂದರು. ಇಲ್ಲಿ ನಾವು ಯಾವಾಗ್ಲೂ ಮೇಕೆ ಮಾಂಸನ ತರೋದು. ಈಗ ನಾನು ಮಟನ್ನ ತೊಳೆದಿಟ್ಟು ನೀರು ಸೋರೋ ಅಷ್ಟರಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸುಮಾರು 1.5 kg ಮಟನ್ಗೆ ಮಸಾಲಾನ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಚಿಕ್ಕದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಗೆ 1-2 ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಹಾಗೆ ಲವಂಗನ ಇಲ್ಲಿ ನಾನು ಒಂದು 7-8 ತೊಗೊಂಡಿದ್ದೀನಿ. 1-2-3 ಏಲಕ್ಕಿ, 1 ಇಂಚಷ್ಟು ಚಕ್ಕೆನೂ ಕೂಡ ತೊಗೊಂಡಿದ್ದೀನಿ. ಮಸಾಲೆನ ನಾನಿಲ್ಲಿ ಕಮ್ಮಿನೇ ಬಳಸ್ಕೊತಾ ಇದ್ದೀನಿ. ಹಾಗೆ ನಾನು ಸ್ವಲ್ಪ ಕೊತ್ತಂಬರಿ, ಮೀಡಿಯಮ್ ಸೈಜು 3 ಟೊಮೆಟೊ ಹಾಗೆ ಈರುಳ್ಳಿನ ರಫಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇಲ್ಲಿ ನಾನು ಮಸಾಲೆಗೆ ರೆಡಿ ಮಾಡ್ತಾನೆ ರಸಮು ಹಾಗೆ ಮೊಟ್ಟೆನೂ ಕೂಡ ಬೇಯಕ್ಕಿಟ್ಕೊಂಡಿದ್ದೀನಿ. ಇಲ್ಲಿ ರಸಮು ಕೂಡ ರೆಡಿ ಆಯಿತು. ಈಗ ನಾನು ಮಟನ್ನ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾನು ಈಗಾಗಲೇ ತೊಳೆದಿಟ್ಟಿರೋವಂಥ ಮಟನ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಆಲ್ರೆಡಿ ಅರಿಶಿನ ಸೇರಿಸಿ ತೊಳೆದಿರೋದ್ರಿಂದ ನಾನು ಬೇಯಲಿಕ್ಕೆ ಅರಿಶಿನ ಸೇರಿಸ್ತಾ ಇಲ್ಲ. ಕಲ್ಲುಪ್ಪನ್ನ ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು ನಾನಿಲ್ಲಿ ಮಟನ್ನ ಬೇಯಿಸ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಮಸಾಲೆ ಸಾಮಾನು, ಕೊತ್ತಂಬರಿ ಜೊತೆಗೆ ಒಂದು ಮೀಡಿಯಮ್ ಸೈಜು ತೆಂಗಿನಕಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಎಣ್ಣೆ ಕಾದ್ಮೇಲೆ ಈಗಾಗಲೇ ರೆಡಿ ಮಾಡಿಟ್ಟಿರೋವಂಥ ಸಾಮಾನ ಒಂದಾಗೊಂದು ಹಾಕ್ಕೊಂಡು ನಾನು ಹುರ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಫಸ್ಟು ಈರುಳ್ಳಿ ಎಲ್ಲ ಸಾಫ್ಟ್ ಆಗಬೇಕು. ಹಾಗೆ ಜೊತೆಗೆ ನಾನು ಈ ಕಡೆ ಮಟನ್ನು ಕೂಡ ಸೌಟಾಡ್ಕೊತಾ ಇದ್ದೀನಿ. ಮಟನ್ನಲ್ಲಿ ಕಂಪ್ಲೀಟ್ ನೀರೆಲ್ಲ ಬಾಯ್ಲ್ ಆಗಿ ಎಣ್ಣೆ ಬಿಡಬೇಕಾಗುತ್ತೆ. ಅಲ್ಲಿವರೆಗೂ ನಾವು ಈ ಥರ ಸೌಟಾಡ್ಕೊಂಡು ಬೇಯಿಸ್ಕೊಳ್ಬೇಕಾಗುತ್ತೆ. ಈಗ ಈರುಳ್ಳಿನೂ ಕೂಡ ಒಂದು 50% ಅಷ್ಟು ಬೆಂದಿದೆ. ಟೊಮೆಟೊನೂ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಕೊತ್ತಂಬರಿನೂ ಹಾಕ್ಕೊಂಡು ಫುಲ್ ಎಲ್ಲ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಬೇಕಾಗತ್ತೆ. ಕೊನೆಯದಾಗಿ ನಾನಿಲ್ಲಿ ಕಟ್ ಮಾಡಿಟ್ಟಿರೋವಂಥ ಕಾಯಿನೂ ಕೂಡ ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡಿ 1-2 ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೀವು ಬೇಕಿದ್ದರೆ ತುರಿದಿರೋ ಅಂಥ ಕಾಯಿ ಕೂಡ ಸೇರಿಸ್ಕೊಬೋದು. ಈಗ ನಾವೇನು ಹುರಿದಿಟ್ಟಿದ್ದೀವಿ ಇದು ಕಂಪ್ಲೀಟ್ ಬಿಸಿ ಕಮ್ಮಿ ಆಗಬೇಕು, ತಣ್ಣಗಾಗಬೇಕಾಗತ್ತೆ. ಹಾಗಾಗಿ ಇಲ್ಲಿ ನಾನು ಮತ್ತೊಂದು ಪ್ಲೇಟ್ಗೂ ಕೂಡ ಹಾಕ್ಕೊಂಡು ಬಿಸಿ ಕಮ್ಮಿ ಆಗೋವರೆಗೂ ಇದನ್ನು ಆರಿಸ್ಕೊಳ್ಳೋಣ.
ಹಾಗೆ ಇಲ್ಲಿ ಮಟನಲ್ಲೂ ಕೂಡ ನೀರು ಬಿಡ್ತಾ ಇದೆ. ಸೊ ನಾನು ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೊತೀನಿ. ಅಷ್ಟರಲ್ಲಿ ಇಲ್ಲಿ ತಣ್ಣಗಾಗಿರೋಂಥ ಮಸಾಲೆನ ನಾನು ರುಬ್ಕೊಂಡು ಬಂದುಬಿಡ್ತೀನಿ. ಈಗ ಮಸಾಲೆ ರುಬ್ಬೋದಕ್ಕೆ ನಾನು ಮನೇಲೇ ಮಾಡಿರೋಂಥ ಮಸಾಲೆ ಪುಡಿನೂ ಕೂಡ ಸೇರಿಸ್ಕೊಂಡು ರುಬ್ಕೊತೀನಿ. ಈ ರೀತಿ ಮಸಾಲೆ ಪುಡಿ ಇಲ್ಲ ಅಂದರೆ ನೀವು ಬೇಕಿದ್ದರೆ ಅಚ್ಕಾರದ ಪುಡಿ ಹಾಗೆ ಧನಿಯಾ ಪುಡಿನೂ ಸೇರಿಸ್ಕೊಂಡು ರುಬ್ಕೊಳ್ಬೋದು. ಈ ರೀತಿ ನಾನ್ ವೆಜ್ಗೆ ಖಾರ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಕಮ್ಮಿ ಬೇಕಿದ್ದರೆ ನೀವು ಕಮ್ಮಿ ಕೂಡ ಬಳಸ್ಕೊಬೋದು. ಹಾಗೆ ಮಟನ್ ಸಾಂಬಾರಿಗೆ ಗಸಗಸೆ ಬಳಸೋದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಗಸಗಸೆ ಇರಲಿಲ್ಲ, ಹಾಗಾಗಿ ಅದನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಈಗ ಮಸಾಲೆನೂ ಕೂಡ ರುಬ್ಕೊಂಡಾಯಿತು. ಅಷ್ಟರಲ್ಲಿ ಇಲ್ಲಿ ಮಟನಲ್ಲಿರೋಂಥ ನೀರು ಕೂಡ ಕಂಪ್ಲೀಟಾಗಿ ಬಾಯ್ಲ್ ಆಗಿದೆ. ಈಗ ನಾನು ರುಬ್ಬಿಟ್ಟಿರೋಂಥ ಮಸಾಲಾನ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಮಸಾಲ ಬೇಯೋವರೆಗೂ ಬೇಯಿಸ್ಕೊಳ್ಳೋಣ. ನಾವು ಸಣ್ಣವರಿದ್ದಾಗ ಒಂದು ಅರ್ಧ ಕೆಜಿ ಮಟನ್ ತಂದ್ರೂ ಅದು 7-8 ಜನಕ್ಕೆ ಆಗೋ ಥರ ಆಗ್ತಿತ್ತು. ಹಾಗೆ ರುಚಿನೂ ಕೂಡ ತುಂಬಾ ಚೆನ್ನಾಗಿರ್ತಿತ್ತು. ಆದರೆ ಈಗ 1 ಕೆಜಿ ಮಟನ್ ತಂದ್ರೂ ಒಂದು 3-4 ಜನ ತಿನ್ನೋದಕ್ಕೆ ಆಗೋದಿಲ್ಲ. ತೂಕದಲ್ಲಿ ತುಂಬಾ ವ್ಯತ್ಯಾಸ ಇದೆ ಅಂತ ಅನಿಸುತ್ತೆ. ಈ ಥರ ನಿಮಗೇನಾದರೂ ಅನಿಸಿದರೆ ಕಮೆಂಟ್ ಮಾಡಿ. ಈಗ ಮಸಾಲ ಎಲ್ಲ ಬೆಂದು ಎಣ್ಣೆ ಬಿಟ್ಟಿದೆ ಅಂದಾಗ ನನಗೆ ಬೇಕಾದಷ್ಟು ನೀರನ್ನ ಸೇರಿಸ್ಕೊಂಡು ನಾನು ಎಲ್ಲ ಮತ್ತೆ ಮಿಕ್ಸ್ ಮಾಡಿಕೊಂಡು ಒಂದು 4 ವಿಷಲ್ನ ಕೂಗಿಸ್ಕೊತೀನಿ. ನನಗೆ ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ಸಾಂಬಾರು ತೆಳುವಾಗಿದ್ದರೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊತೀನಿ. ಹಾಗೆ ಎಲ್ಲ ಮಟನು ಕೂಡ 4 ವಿಷಲ್ಗೆ ಬೇಯೋದಿಲ್ಲ. ಕೆಲವೊಂದು ಬಲ್ತಿರೋ ಅಂಥ ಮಟನ್ ಇದ್ದರೆ ನೀವು ಜಾಸ್ತಿ ವಿಷಲ್ನ ಕೂಗಿಸ್ಕೊಳ್ಬೇಕಾಗುತ್ತೆ. ಈಗ ಮಟನ್ ಸಾಂಬಾರು ರೆಡಿ ಆಗೋ ಅಷ್ಟರಲ್ಲಿ ಒಂದು ಸೈಡ್ ಮುದ್ದೆ ಹಾಗೆ ರೈಸು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡೆ.
Mutton sambar ಜೊತೆಗೆ ಮುದ್ದೆನೇ ಬೆಸ್ಟ್ ಕಾಂಬಿನೇಷನು, ಹಾಗಾಗಿ ನಾನು ಮುದ್ದೆನೇ ಮಾಡ್ಕೊತಾ ಇದ್ದೀನಿ. ನಾನು ಉಳಿದಿರೋ ಅಂಥ ಸ್ವಲ್ಪ ಅನ್ನನೂ ಕೂಡ ಸೇರಿಸ್ಕೊಂಡು ಮುದ್ದೆ ಮಾಡ್ಕೊತಿದ್ದೆ. ಅನ್ನನ ವೇಸ್ಟ್ ಮಾಡಲಿಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಮುದ್ದೆ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾವು ಬಳಸ್ತಿರೋಂಥ ರಾಗಿ ಹಿಟ್ಟು ಅಂಗಡಿಯಿಂದ ತರೋದು ಕೂಡ ಅಷ್ಟು ಇಷ್ಟ ಆಗಲ್ಲ, ನಾವೇ ಬೀಸಿರೋಂಥ ಹಿಟ್ಟನ್ನ ನಾನು ಮುದ್ದೆ ಮಾಡ್ಕೊಳ್ಳೋದು. ಈಗ ಸಾಂಬಾರು ರೆಡಿಯಾಗಿದೆ, ಹಾಗೆ ಜೊತೆಗೆ ಮುದ್ದೆನೂ ಕೂಡ ರೆಡಿ ಆಯಿತು. ಮತ್ತು ವಿಜಿಲೆಲ್ಲ ಕಂಪ್ಲೀಟ್ ಇಳಿದ ಮೇಲೆ ನಾನು ಒಂದೆರಡು ಕುದಿ ಬರೋವರೆಗೂ ಮತ್ತೆ ಇದನ್ನು ಬೇಯಿಸ್ಕೊತೀನಿ. ಈಗ ಮಟನ್ ಸಾಂಬಾರು ರೆಡಿಯಾಗಿದೆ, ಊಟ ಮಾಡಬೇಕು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.